ಯಲ್ಲಪ್ಪ ಕಟ್ಟಿಮನಿ ಇವರಿಗೆ ವಿಠಲ್ ದಾಳಿಯವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ಪೂರಮಿಯಾದಾರ ಈ ಕಲೆಯ ಸಿಂಗಾರ ಬಂಗಾರ.
ಹಾಗೆ ಈ ಕಾರ್ಯಕ್ರಮದ ಬಲೂನ್ ಉದ್ಘಾಟಕರಾಗಿ ಆಗಮಿಸಿದಂತಹ ಅಶೋಕ್ ಬರ್ಗಿ ಇವರಿಗೆ ರಾಜು ಬೀಳಗಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ನನ್ನೂರಿನ ನನ್ನ ಸ್ನೇಹಿತನಾದಂತ ಇನ್ನೊಬ್ಬ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತ ಅವಣ್ಣ ಇಂಗಳಗಿ ಇವರಿಗೆ ರುದ್ರಪ್ಪ ಹೊಟ್ಟಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಅತಿ ಪ್ರೀತಿ ಪ್ರೇಮದಿಂದ ದರ್ಯಪ್ಪ ದಾಳಿಯವರವರ ಮಾವನವರಿಗೆ ಮಾಲಾರ್ಪಣೆ ಮಾಡಿದ್ದು ತುಂಬಾ. ಹಾಗೆ ಹನುಮಂತ ಹೊಟ್ಟಿ ಇವರಿಗೆ ಭೀಮ್ಸಿ ವಾಲಿಕರ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ಪೂರಮಿಯಾದಾರ ಈ ಕಲೆಯ ಸಿಂಗಾರ ಬಂಗಾರ ತೇರೇರಿ ಮೂಡನದಿ ಸಿಂಧೂರ ದಿನ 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 ಹೊಸದಾಗಿದೆ.
ನನ್ನೂರಿನ ಇನ್ನೊಬ್ಬ ನಿವೃತ್ತಿ ಹೊಂದಿದಂತ ಶ್ರೀಶೈಲ್ ದಾಳಿ ಗುರುಗಳಿಗೆ ರವಿ ಕಟ್ಗರಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ನೀವೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ
ನನ್ನೂರಿನ ಹಳೆ ಕದಾಂಪುರದ ಹಿರಿಯರಾದಂತ ರಾಮಣ್ಣ ಹೊಟ್ಟಿ ಇವರಿಗೆ ಮಲ್ಲು ಮಂಕಡಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಹಾಗೆ ಹವಳಪ್ಪ ಹವಳಪ್ಪ ಇವರಿಗೆ ರವಿ ಕಟ್ಗೇರಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಹಾಗೂ ಪರಸು ಸಿಕ್ಕೇರಿ ಇವರಿಗೆ ರವಿ ದಾಳಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನೊಬ್ಬ ಊರಿನ ಹಿರಿಯರಾದಂತಹ ಪಾದರಸದಂತೆ ಯಾವತ್ತೂ ಚಿಮ್ಮುತ್ತಿರುವ ಕಾಳಪ್ಪ ಬಡಿಗೇರಿ ಇವರಿಗೆ ನಾನೇ ಮಾಲಾರ್ಪಣೆ ಮಾಡುತ್ತೇನೆ.
ಆ
ಹಾಗೂ ಇನ್ನೊಬ್ಬ ಸಿದ್ದಪ್ಪ ಕಡಿವಾಲ್ ಇವರಿಗೆ ವೀರೇಶ್ ಕಡಿವಾಲ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಬಸವರಾಜ್ ಇಂಗಳಗಿ ಇವರಿಗೆ ಮಂಜು ಜುಕ್ಮನರ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಬಸು ಇಂಗಳಗಿ. ಶಿವಪ್ಪ ಬಡಿಗೇರ್ ಇವರಿಗೆ ಶಿವಪ್ಪ ದೊಡ್ಡಮನೆಯವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾವಾಡುವ ನುಡಿ ಕನ್ನಡ ನುಡಿ, ಸಿರಿ ಕನ್ನಡ ನುಡಿ.
ನನ್ನೂರಿನ ಇನ್ನೊಬ್ಬ ಪದವಿ ಪೂರ್ವ ಕಾಲೇಜಿನ ಗುರುಗಳಾದಂತಹ ಶ್ರೀಶೈಲ್ ಖಾನಪ್ಪನವ್ರ ಗುರುಗಳಿಗೆ ದರ್ಯಪ್ಪ ಹೊಟ್ಟಿ ಆರ್ಮಿ ಇಂದ ನಿವೃತ್ತಿ ಹೊಂದು ಈಗ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ದರ್ಯಪ್ಪ ಹೊಟ್ಟಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಆಹಾ.
ಜಗನ್ನಾಥ್ ಪತ್ತಾರ್ ಇವರಿಗೆ ವೀರ್- ವೀರೇಶ್ ಕಡವಾಲ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಜಗನ್ನಾಥ್ ಪತ್ತಾರ್.
ನಾವಾಡುವ ನುಡಿ ಕನ್ನಡ ನುಡಿ, ಸಿರಿ ಕನ್ನಡ ನುಡಿ.
ನನ್ನೂರಿನ ಹಿರಿಯರಾದಂತಹ ಸಂಗಪ್ಪ ಹೊಟ್ಟಿ ಇವರಿಗೆ ಮಂಜು ಗೌಡರ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಶ್ರೀ ಶಿವಯ್ಯ ಗಣಾಚಾರಿ ಇವರಿಗೆ ರವಿ ಕಟ್ಟಿಮನಿಯವರವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯೋ ಕನ್ನಡ ಸವಿನುಡಿಯು. ಜೇನಿನ ಹೊಳೆಯು ಹಾಲಿನ
ಶ್ರೀಶೈಲ್ ಹೊನ್ನಾಳ ಶ್ರೀಶೈಲ್ ಹೊನ್ನಾಳ ಇವರಿಗೆ ರಂಗಪ್ಪ ಕಡಿವಾಲ್ ಇವರಿಂದ ಮಾಲಾರ್ಪಣೆ.
ಆ
ಗಂಗಾಧರ್ ಪತ್ತಾರ್ ಇವರಿಗೆ ಶ್ರೀಶೈಲ್ ಹೊನ್ನಾಳ ಇವರಿಂದ ಮಾಲಾರ್ಪಣೆ. ಅಡಿಯಪ್ಪ ಭಟ್ಟಿ ಇವರಿಗೆ ರಾಜು ಬೀಳಗಿ ಇವರಿಂದ ಮಾಲಾರ್ಪಣೆ. ಶ್ರೀಶೈಲ್ ಮುಚ್ಕಂಡಿ ಇವರಿಗೆ ಶ್ರೀಶೈಲ್ ಮುಚ್ಕಂಡಿ ಇವರಿಗೆ ಮಲ್ಲು ದೊಡ್ಡಮನಿ ಇವರಿಂದ ಮಾಲಾರ್ಪಣೆ. ನನ್ನ ಹಳಿ ಊರಿನಿಂದ ಆಗಮಿಸಿದ ಇನ್ನೊಬ್ಬ ಹಿರಿಯರಾದಂತ ರಾಮಣ್ಣ ನಾರಪ್ಪನವರ್ ಇವರಿಗೆ ರಾಜು ಬೀಳಗಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಈರಪ್ಪ ಹೊಟ್ಟಿ ಇವರಿಗೆ ರಾಜು ಬೀಳಗಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೇಮಂತ್ ಹಡಪದ್ ಹಾಗೂ ಶಿವಪ್ಪ ಸಿಕ್ಕೇರಿ, ಮಂಜು ಗೌಡರ್, ಮುತ್ತಪ್ಪ ಗೌಡರ್, ಬರಮಗೌಡರ್, ಅಣ್ಣಪ್ಪ ಅಣ್ಣಪ್ಪ ಮಂಕ್ನಿ, ಹನುಮಂತ ವಾಲಿಕಾರ್, ಈರಪ್ಪ ದಾಳಿ, ಈರ್- ಈರಪ್ಪ ಮ- ಮಠಪತಿ, ಅಯ್ಯಪ್ಪ ಮಠಪತಿ, ತುಕಾರಾಮ್ ಹಾಗೂ ಪುಂಡ್ಲಿಕ್ ದಾಳಿ ಇವರಿಗೆ ಮಾಲಾರ್ಪಣೆ ಮಾಡಬೇಕೆಂದು ನನ್ನೂರಿನ ಯುವಕರಿಂದ ಕೇಳಿಕೊಳ್ಳುತ್ತಿದ್ದೇನೆ.
ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಶಾಂತಿಕನು. ಈ ಬಾಳು ಸುಂದರ ನಗರಿ, ಏನಿದರ ಲೇಖಿಕನು.
ಮಂಜು ಬೇವಿನಮಟ್ಟಿ, ಸಗರಪ್ಪ ಮೂರುಬಂಡಿಯವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ. ಈಗ ಇಂದು ಕಾಯಕ ಯೋಗಿ ಶ್ರೀ ಬಸವಣ್ಣನವರ ಜಯಂತಿ ನಿಮಿತ್ತವಾಗಿ ಶ್ರೀ ಬಸವಣ್ಣನವರ ಬಸವಣ್ಣನವರ ಫೋಟೋಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮ ಹಾಗೆ ಅದರ ಪೂಜೆಯನ್ನು ಶ್ರೀ ಅಮರಯ್ಯ ಮಠಪತಿಯವರು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಪರಮೇಶ್ವರ ಜಗದೀಶ್ವರ,
ಕಾಯಕದಲ್ಲಿ ಕಾಯಕದಲ್ಲಿ ಕೈಲಾಸ ಕಂಡ ವಿಶ್ವಗುರು, ಜಾತಿಯನ್ನು ಹೋಗಿಸಲು ಪಣತೊಟ್ಟ ಪರಮಾತ್ಮ, ಕರ್ನಾಟಕ ಕೀರ್ತಿ ದೀಪ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಅನುಭವ ಮಂಟಪದ ರೂವಾರಿ, ಸ್ತ್ರೀ ಸಮಾನತೆಯ ಹರಿಕಾರ, ಜಾತಿ ಮತ್ತು ವರ್ಣ ವ್ಯವಸ್ಥೆಯ ವಿರುದ್ಧ ಕಾಯಕ ಮತ್ತು ದಾಸೋಹ ತತ್ವದ ಮೂಲಕ ಸಮ ಸಮಾಜ ನಿರ್ಮಾಣದ ಕನಸು ಕಂಡ ಮೊದಲ ಸಮ ಸಮ ಸಮಾಜವಾರಿ, ಕರುನಾಡಿನ ಸಾಂಸ್ಕೃತಿಕ ಕಾಯಕ ಶ್ರೀ ಬಸವಣ್ಣನವರು.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಸಿರಿ.
ನೀವು ಅದನ್ನ.
ಮನೆಯೊಳಗೆ ಮಳೆ ನೋಡಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆ ಒಳಗೆ ರಜ ತುಂಬಿ, ಮನೆ ಒಳಗೆ ಮನೆಯೊಡೆಯನಿಲ್ಲ, ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆ ಒಳಗೆ ಮನೆಯ ಒಡೆಯನಿಲ್ಲ ಕೂಡಲ ಸಂಗಮ ದೇವ. ಆತ್ಮಲಿಂಗ ಪರಮಾತ್ಮ ಜಂಗಮ ತನು ಮಧ್ಯೆ ಪ್ರಸಾದವಾಯಿತು, ನಿಶ್ಚಿಂತ ನಿವಾಸವಾಯಿತು. ಕೂಡಲ ಸಂಗನ ಶರಣರ ಸಂಘದಿಂದ ನಿಶ್ಚಿಂತ ನಿವಾಸವಾಯಿತು. ಸೂತ್ರಧಾರಿ ಮನದ ಮೈಲುಗಲ್ಲಿಯ ಕಳೆ ಎಂಬುದನ್ನಯ್ಯ ಮಡಿವಾಳನು ಎನ್ನ ಕಾಯದ ಮೈಲಿಗೆಯ ತಂದು ತನ್ನ ಮುಂದೆ ಇರಿಸಿದಡೆ ಸಮತೆ ಎಂಬ ಕೋಪ ತೋಯಿನಲ್ಲಿ ಅದ್ದಿ ಕಟ್ಟಿ ಹೀಳಿದನಯ್ಯ. ಪಂಚೇಂದ್ರಿಯ ಪಂಚೇಂದ್ರಿಯಗಳ ಜ್ಞಾನವೆಂಬ ನಿರ್ಮಲ ಜಲದಲ್ಲಿ ಅಲುಬಿ ಸೆಳೆದನಯ್ಯ. ರವಿ ಶಶಿ ತೇಜದಲ್ಲಿ ಆರಿಸಿದನ ಚತುರ್ದಶ ಷೋಡಶ ಎಂಬ ಗಳಿಗೆಯ ಮಾಡಿದನು. ಸಮಾಧಾನವೆಂಬ ಅಡ್ಡೆಯ ಮೇಲಿರಿಸಿ ಸಮಗುಣವೆಂಬ ಕೊಡತೆಯ ಗಟ್ಟಿಸಿದನು. ಹರಿತೆಯ ಸೆರಗು ಮೂರಾಗಿ ಆ ಮೂರಿವರಯ್ಯ ಕೊಟ್ಟನು ಕೂಡಲ ಸಂಗಮ ದೇವ.
ಇಲ್ ಹಲೋ, ಇಲ್ಲಿಯವರೆಗೆ ಕಾರ್ಯಕ್ರಮವನ್ನ ನಿವೇದನೆ ಮಾಡಿದಂತ ಬಣಕಾರಿಯವರಿಗೆ ಬಣಕಾರಿಯವರಿಗೆ ಪ್ರಭು ದಾಳಿಯವರಿಂದ ಮಾಲಾರ್ಪಣೆ.
Check, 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 check,
ಪ್ರಭು ದಾಳಿ ಬಣಕಾರಿಯವರಿಗೆ ವಿಠಲ್ ದಾಳಿಯಿಂದ ಮಾಲಾರ್ಪಣೆ.
check,
Shivappa ಸತ್ಯಪ್ಪನಾರ್ ಗುರುಗಳಿಗೆ ಪ್ರಭು ದಾಳಿ ಇವರಿಂದ ಮಾಲಾರ್ಪಣೆ.
check, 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 check.
ನನ್ನ ನನ್ನೂರಿನ ಯುವ ಮಿತ್ರರಲ್ಲಿ ಒಂದು ಕೋರಿಕೆ, ನಮಗೆ ಅಂತೇಳಿ ಒಂದು ಕೆಲಸ ಕೊಟ್ಟ ಮೇಲೆ ನಮಗೆ ನಿಮ್ಮಿಂದ ಯಾವುದೇ ಕೃತಜ್ಞತೆ ಬೇಡವಾಗಿರ್ತದೆ. ಇದು ನನ್ನೂರು, ನಮ್ಮ ಕೆಲಸ ನಾವು ಮಾಡುತ್ತಿರ್ತೇವೆ. ಯಾವುದೇ ಕಾರ್ಯಕ್ರಮದಲ್ಲಿ ನನಗೆ ಅಥವಾ ಸತ್ಯಪ್ಪನವ್ರ ಗುರು ನಮ್ಮ ಹೆಸರು ನಿರೂಪಣೆಗೆ ಎಂದು ಹಾಕಿದಾಗ ನೀವು ಯಾರೂ ಬಂದು ನಮ್ಮ ಮಾಲಾರ್ಪಣೆ ಮಾಡಬೇಡಿ. ದಯವಿಟ್ಟು ಬಂದಂತ ಅತಿಥಿಗಳ ಅತಿಥಿಗಳನ್ನು ಸತ್ಕರಿಸಿ ಕಳಿಸುವುದೇ ನಮ್ಮ ದೊಡ್ಡ ಸೌಭಾಗ್ಯ. ಈಗ
ಮುಂದಿನ ಕಾರ್ಯಕ್ರಮ ಉದ್ಘಾಟನೆ. ಮೊದಲಿಗೆ ಜ್ಯೋತಿ ಬೆಳಗಿಸುವುದು. ಈ ಜ್ಯೋತಿ ಬೆಳಗಿಸುವುದನ್ನ ನಮ್ಮೂರಿನ ನಮ್ಮ ಸಮಾಜದ ಹಿರಿಯರಾದಂಥ ಅಶೋಕ್ ಲಾಲೋಟಿ, ಮಂಜು ಕಾಜೂರ್ ಹಾಗೂ ಚೆನ್ನಪ್ಪ ಮಾಚಕ್ನೂರ್ ಹಾಗೂ ಗುರುಗಳು ಕೂಡ ಈ ಜ್ಯೋತಿಯನ್ನ ಬೆಳಗಿಸಿ ಬೆಳಗಿಸಿ ಉದ್ಘಾಟನೆ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದೀಪ ಬೆಳಗೋಣ ಆರದಿರಲಿ ಎಂದು ಆಶಿಸುತ್ತಾ, ಆರದಿರಲಿ ಎಂದು ಆಶಿಸುವ ಸಮಯದಲ್ಲಿ ದೀಪ ಬೆಳಗುವ ಪ್ರಕಾಶನಕ್ಕೆ ನಾವು ಕತ್ತಲು ಕಟ್ಟುವುದು ಬೇಡ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಆರದಿರಲಿ ಎಂದು ಆಶಿಸುವ ಸಮಯದಲ್ಲಿ ದೀಪ ಬೆಳಗುವ ಪ್ರಕಾಶನಕ್ಕೆ ನಾವು ಕತ್ತಲು ಕಟ್ಟುವುದು ಬೇಡ.
ಹಡಗು ನಿನ್ನದೇ, ಬದುಕು ನಿನ್ನದೇ, ಆರದಿರಲಿ ಬದುಕು.
ಬೆಳಗಲಿ ದೀಪ ಮುಂಜಾನೆಯ ಸೂರ್ಯನಂತೆ ಪ್ರಕಾಶಿಸುವಂತೆ, ಬೆಳಗಲಿ ದೀಪ ಮುಂಜಾನೆ ಸೂರ್ಯನು ಪ್ರಕಾಶಿಸುವಂತೆ, ದೀಪದ ಬೆಳಕು ನಮ್ಮೆಲ್ಲರ ಜೀವನ ಬೆಳಗಲಿ, ದೀಪದ ಬೆಳಕು ನಮ್ಮೆಲ್ಲರ ಜೀವನ ಬೆಳಗಲಿ.
ದೀಪವು ನಿನ್ನದೇ, ಗಾಳಿಯು ಆರದಿರಲಿ ಬೆಳಕು.
ಸ್ಫೂರ್ತಿ ಚಿಮ್ಮಲಿ ನಮ್ಮ ಒಡಲಿನ ಒಡಲು ತೆರೆಯಲಿ, ಸ್ಫೂರ್ತಿ ಚಿಮ್ಮಲಿ ನಮ್ಮ ಒಡಲಿನ ಒಡಲು ಚಿಮ್ಮಲಿ.
ಬದುಕು ನಿನ್ನದೇ, ಹಡಗು ನಿನ್ನದೇ, ಬದುಕು ನಿನ್ನದೇ, ಹಡಗು ನಿನ್ನದೇ, ಚಿಮ್ಮದಿರಲಿ ಪ್ರೀತಿ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬದುಕು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬದುಕು.
ಈ ನಾಟಕದ ದೀಪ ಬೆಳಕಿಸುವುದರ ಮುಖಾಂತರ ಹಾಗೂ ನನ್ನೂರಿನ ಎಲ್ಲ ಕತ್ತಲು ಕಳೆದು ಬೆಳಕಿನಲ್ಲಿ ತೇಲಲೆಂದು ಹರಿಸಿದಂತ ಎಲ್ಲ ಅತಿಥಿಗಳಿಗೆ ತುಂಬು ಹೃದಯದಿಂದ ಅವರನ್ನು ಧನ್ಯವಾದ ಅರ್ಪಿಸುತ್ತಿದ್ದೇನೆ.